ಫೈನಲ್ ಆಗಿ 10 ಗಂಟೆ ಹುಬ್ಳಿಗೆ ಇವೆ. ಫೈನಲ್ ಆಗಿ ಪೂರ ಗಾಡಿ ಅನ್ಲೋಡ್ ಆತ. Welcome back to my channel. ಇವತ್ತು 18ನೇ ತಾರೀಕು ಬುಧವಾರ. ಕಂಪ್ನಿಗೆ ಹೊಂಟನಿಗೆ, ಯಾಕಂದ್ರೆ ಒಂದನೇ ಪಾಳಿ ನಮ್ದು ಐತಿ. ಇವತ್ತು ಲೋಡಿಂಗ್ ಹಾಕಾವ, ಲೋಡ್ ಮಾಡೋಣ ಇವತ್ತು. ಕಂಪ್ನಿಗೆ ಬಂದೀನಿ, ಇನ್ನೂ ಯಾರೂ ಬಂದಿಲ್ಲ. ಲೋಡಿಂಗ್ ಮಾಡ್ರ ಅನ್ಲೋಡಿಂಗ್ ಮಾಡಿರೋದು ಇನ್ನೂ ಕಂಪ್ನಿ ಕದಾನ ತೆಗೆದಿಲ್ಲ. ನೋಡ್ರಲ್ಲಿ, ಇನ್ನೂ ಯಾರೂ ಬಂದಿಲ್ಲ. ನಮ್ಮ ನಜೀರ್ ಒಬ್ಬನ ಬಂದಾನ, ಬಂದಿಲ್ಲೇ ಕುಂತಾನ. ಇನ್ನೂ ಯಾರು ಬಂದಿಲ್ಲ. ನೋಡೋಣ, ಟೈಮ್ ಈಗ 9:40 ಆಗೈತಿ. 12:40. ಇನ್ನೂ ಏನು ಲೋಡಿಂಗ್ ಬಂದಿಲ್ಲ. ಅದಕ್ಕೆ ಇವರೆಲ್ಲ ಚಹಾ ಕುಡಿದು ಬರೋಣ ಅನ್ನತ್ತಾರ. ಅದಕ್ಕೆ ಇವ್ರು ಇಲ್ಲಿ ಮುಂದೆ ಹೊಂಟಾರ ಚಹಾ ಕುಡಿಯೋಕೆ. ನಾವು ಹೊಂಟೀವಿ ಈಗ, ಅವ್ರು ಕೂಡ ಹೋಗಿ ಚಹಾ ಕುಡಿದು ಬಂದ್ರೆ. ಫೈನಲ್ ಆಗಿ ನಮ್ಮ ಗಾಡಿಗೆ ಈಗ ಲೋಡಿಂಗ್ ಬಂದೈತಿ. ಎಲ್ಲಿಪ್ಪ ಅಂದ್ರೆ ಶಾಪುರ್ ಪ್ಲಸ್ ಸುರ್ಪುರ್ ಅಂತ. ಗಾಡಿ ಹಚ್ಚುನಿಗೆ. ಫೈನಲ್ ಆಗಿ ಗಾಡಿ ಹಚ್ಚೇನಿ, ಮಾಲು ತೆಗ್ದಾರ, ಹಾಕ್ಬೇಕೀಗ. ಫೈನಲ್ ಆಗಿ ಗಾಡಿ ಲೋಡ್ ಆತೆ. ಒಂದು ಸ್ವಲ್ಪ ಹೈಟ್ ಕಡಿಮೆ ಮಾಡಿಬಿಡೋಣಲ್ಲ, ಅರ್ಧ ಅರ್ಧ ಮಾಡಿ.
ಯಾಕೆ ಮಾಡ್ತಾನೋ ಇವ? ಡಬಲ್ ಹಾಕ್ಬಿಡಲ್ಲ ಅದು.
ಫೈನಲ್ ಆಗಿ ಹಗ್ಗ ತಡಪಲ್ ಹಾಕಿವಿ. ವಿರೂಪಾಕ್ಷನ ಗಾಡಿನ ಲೋಡ್ ಆಗೈತಿ, ಒಳಗೆ ದಾಲ್ ಸಾಬನ್ ಲೋಡ್ ಆಗೈತಿ. ಒಂದು ಬೆಳಗಾವು, ನಮ್ಮದು ಶಾಪೂರು ಪ್ಲಸ್ ಸುರಪುರು, ಇದು ಬಾಗಲಕೋಟಿ. ಫೈನಲ್ ಆಗಿ ಬಿಲ್ ಗಿಲ್ ಎಲ್ಲ ಬಂತ. ಟೈಮ್ ಈಗ 7:15 ಆಗೈತಿ. ಅದಕ್ಕೆ ಡೀಸೆಲ್ ಗೀಸೆಲ್ ಹಾಕಿಸ್ಕೊಂಡು ಸೀದಾ ಮನೆಗೆ ಬಿಟ್ಟೇನಿ. ಈಗ ನಾಳೆ ಖಾಲಿ ಮಾಡ್ತೀನಿ ಅಂದಾರ, ಅದ್ರ ಸಂಬಂಧ. ಮತ್ತು ನಾಳೆ ಇದ ಕಂಟಿನ್ಯೂ ವ್ಲಾಗ್ನಾಗ ಸಿಗೋಣಂತೆ. ಅಲ್ಲಿವರೆಗೆ ಎಲ್ಲರಿಗೂ bye. Welcome back to my channel. ನಿನ್ನೆನೆ ನಮ್ಮ ಗಾಡಿ ಲೋಡ್ ಆಗೈತಿ, ಸುರಪುರ ಪ್ಲಸ್ ಶಾಪುರ. ಅದಕ್ಕೆ ಈಗ ಹೊಂಟೇನಿ. ಟೈಮ್ ಈಗ ಎಷ್ಟಕ್ಕೆ ಆಗೈತಿ ಅಂದ್ರೆ ಬೆಳಿಗ್ಗೆ 4 ಗಂಟೆ ಆಗೈತಿ. ಅದಕ್ಕೆ ಈಗ ಬಿಡಾತೇನಿ ಈಗ. ಈಗ ಎಲ್ಲಿದನಪ್ಪ ಅಂದ್ರೆ ರಿಂಗ್ ರೋಡ್ ಟಚ್ ಆಗೇನಿ. ರಿಂಗ್ ರೋಡ್ ಟಚ್ ಆಗಿ ಇದು ಸೀದಾ ಬಿಜಾಪುರ ರೋಡ್. ಇಲ್ಲಿ ಐತಿ ನೋಡ್ರಿ ಇದು ಪೂರ. ಇದು ಬಳ್ಳಾರಿಗೆ ಹೋಗೈತಿ. ನಾವು ಈ ಕಡೆ ಹೊಂಟೇವಿ ಬಿಜಾಪುರ ರೋಡಿಗೆ. ಫೈನಲ್ ಆಗಿ ನಾನು ಕೆರೂರಿಗೆ ರೀಚ್ ಆದೆ. ಇಲ್ಲಿಂದ ನಾ ಇನ್ನೂ 200 ಕಿಲೋಮೀಟ್ರ್ ಐತಿ ನಮ್ದು ಹೋಗೋದು ಪಾಯಿಂಟ್. ಎರಡು ಪಾಯಿಂಟ್ ಅದಾವೆ. ಹೋಗೋಣ ಈಗ ಸೀದಾ. ಎಲ್ಲದನಪ್ಪ ಅಂದ್ರೆ ಸೀದಾ ಈಗ ಕೋಲಾರ ಸಮೀಪ ಅದೀನಿ. ಬಾಗಲಕೋಟೆ ಎಲ್ಲ ದಾಟಿದೆ, ಈಗ ಕೋಲಾರ ಸಮೀಪ ಅದೀನಿ. ಇಲ್ಲಿಂದ ಕೋಲಾರ ನನಗೆ ಒಂದು 10 ಕಿಲೋಮೀಟ್ರ್ ಐತಿ ಬರೀ. ಹೋಗಾತೀನಿ.
ಫೈನಲ್ ಆಗಿ ನಾನೀಗ ಕೋಲಾರ ರೀಚ್ ಅದೇ. ಇಲ್ಲೇ ಸೈಡ್ ಹಾಕೋನು. ಸೈಡ್ ಹಾಕಿ ಇಲ್ಲೊಂದು ಚಹಾ ಕುಡ್ದು ಹೋದ್ರ ಆತೀಗ. ಇಲ್ಲೇ ರೈಟ್ ಹೊಡಿಬೇಕು ನಾವು ಬಸ್ಸಿನ ಮುಂದೆ, ಅದಕ್ಕೆ ಇಲ್ಲೇ ಸೈಡ್ ಹಾಕೋನು. ಫೈನಲ್ ಆಗಿ ಇಲ್ಲೇ ಚಾ ಗೀ ಕುಡ್ದು ಕೋಲಾರದಾಗ ಬಿಟ್ಟೆ. ಈಗ ಸೀದಾ ಹೋಗುನಿಗೆ. ಮೊದ್ಲು ತಾಳಿಕೋಟಿಗೆ ಹೋಗ್ಬೇಕು. ತಾಳಿಕೋಟಿಗೆ ಹೋದ್ಮ್ಯಾಗ ಹೇಳ್ತೇನೆ ಯಾಕೆ ತಾಳಿಕೋಟಿಗೆ ಹೊಂಟೆ ನಾನು ಅಂತ ಹೇಳಿ. ಹಾಗೆ ನಾನೀಗ ದೇವರಹಿಪ್ಪರಗಿ ರೀಚ್ ಆಗೇನಿ. ಇಲ್ಲಿಂದ ಈ 30 ಕಿಲೋಮೀಟ್ರ್ ತಾಳಿಕೋಟಿ. ತಾಳಿಕೋಟಿಗೆ ಹೋಗೋಣ ಮೊದ್ಲು. ಹೋಗಿ ಅಲ್ಲಿ ಅವ್ರು ಹುಡುಗರು ಬರ್ತೇನೆ ಅಂದಾರ, ನೋಡೋಣ, ಅವ್ರು ಕೇಳೋಣ ಏನಂತಾರ ಏನು. ಇನ್ನೂ ಬರೀ 25 ಕಿಲೋಮೀಟ್ರ್ ಐತಿ ತಾಳಿಕೋಟಿ. ಫೈನಲ್ ಆಗಿ ನಾನು ತಾಳಿಕೋಟಿ ರೀಚ್ ಆದೆ. ಕರೆಕ್ಟ್ 1 ಕಿಲೋಮೀಟ್ರ್ ಐತಿ. ಮೊದ್ಲು ಇಲ್ಲೇ ಇಲ್ಲೇ ಸೈಡ್ ನಿಂತ ಪಾರ್ಟಿಗೆ ಫೋನ್ ಹಚ್ಚುನ. ಯಾಕಂದ್ರೆ ಅವ್ರ ಅಂಗಡಿ ಕಡೆ ಬಾ ಅಂತಾರೋ, ಗುಡಾನ್ ಕಡೆ ಬಾ ಅಂತಾರೋ, ನೀನು ಕರೆಕ್ಟ್ ಹೇಳಿಲ್ಲ. ಅದಕ್ಕೆ ಈಗ ಫೋನ್ ಹಚ್ಚುನ ಅವ್ರಿಗೆ. ಫೋನ್ ಹಚ್ಚಿ ಕೇಳೋಣ. ಅಂಗಡಿ ಕಡೆ ಅಂದ್ರೆ ಅಂಗಡಿ ಕಡೆ, ಇಲ್ಲ ಗುಡಾನಕ್ಕಂದ್ರೆ ಮತ್ತೆ KSRTC bus depot ಕಡೆ ಹೋಗ್ಬೇಕಾಕೈತಿ. ಅದ್ರ ಸಂಬಂಧ ಫೈನಲ್ ಆಗಿ ಪಾರ್ಟಿಗೆ ಫೋನ್ ಮಾಡಿದ್ದೆ. ಅವ್ರು ಗುಡಾನ್ ಕಡೆ ಬಾ ಅಂದ್ರೆ ಅದಕ್ಕೆ ಇಲ್ಲೇ ಸರ್ಕಲ್ ನಿಂತಿದ್ದಲ್ಲ, ಇಲ್ಲೇ ನಾಷ್ಟ ಗಿಷ್ಟ ಮಾಡಿ ಹೋದ್ರಂತ ಸುಮ್ಮನೆ ನಾಷ್ಟ ಮಾಡಿದೆ. ಹೋಗುನಿಗೆ ಸೀದಾ ಅವ್ರ ಗುಡಾನ್ ಕಡೆ. ಇದ ಹೋಟೆಲ್ನಾಗ ನಾಷ್ಟ ಮಾಡಿದೆ. ಈಗ ಇದ ಬಸವೇಶ್ವರ ಸರ್ಕಲ್ನಾಗ ಇಲ್ಲೇ ಲೆಫ್ಟ್ ಹೋಗ್ಬೇಕು ನಾವು. ಲೆಫ್ಟ್ ಹೋದ್ರೆ ಸೀದಾ ಬಸ್ ಡಿಪೋ ಕಡೆ ಅವ್ರ ಗುಡಾನೆ. ಅಲ್ಲೇ ಹೋಗುನಿಗೆ ಸೀದಾ. ನಾವು ಲಾಸ್ಟ್ ಟೈಮ್ ಬಂದಿದ್ವಲ್ಲ ಖಾಲಿ ಮಾಡಕ್ಕೆ, ಅದು ಅಂಗಡಿ ಇಲ್ಲೇ ಐತಿ, ಅಭಿಷೇಕ್ ಫರ್ನಿಚರ್ ಅಂತ ಹೇಳಿ. ಇಲ್ಲಿ ಖಾಲಿ ಮಾಡಿದ್ವಿ. ಈಗ ಇದನ್ನ ದಾಟಿ ಮುಂದೆ ಹೋಗ್ಬೇಕು. ಅದ್ರ ಸಂಬಂಧ ಅಲ್ಲೇ ಐತಿ ನೋಡ್ರಿ, ಅದ ದೊಡ್ಡ ಬಿಲ್ಡಿಂಗ್. ಇಲ್ಲೇ ಖಾಲಿ ಮಾಡಿದ್ ಲಾಸ್ಟ್. ಅಭಿಷೇಕ್ ಫರ್ನಿಚರ್ ಅಂತ ಐತಲ್ಲ, ಲಾಸ್ಟ್ ಟೈಮ್ ಇಲ್ಲೇ ಖಾಲಿ ಮಾಡಿದ್ದೆ. ಈಗ ಅದನ್ನ ದಾಟಿ ಈ ಕಡೆ ಮುಂದೆ ಹೋಗ್ಬೇಕು. ಬಸ್ ಡಿಪೋ ಐತಿ, ಗೌರ್ಮೆಂಟಿಂದ ಬಸ್ ಡಿಪೋ ಅಪೋಸಿಟ್ ಐತಿ ಅವ್ರದ್ದು ಗುಡಾನ. ಫೈನಲ್ ಆಗಿ ಬಂದೇನೀಗ ಅವ್ರ ಗುಡಾನ್ ಕಡೆ. ಇನ್ನೂ ಓಪನ್ ಮಾಡಿಲ್ಲ. ಇದ ಗುಡಾನ್ ಅವ್ರದ್ದು. ಇಲ್ಲೇ ಐತಿ KSRTC depot. ಇದು ಡಿಪೋ KSRTCದು. ನಾವು ಇಲ್ಲೇ ಕುಂತೀವಿ. ಬರಕ್ಕೆ ಫೋನ್ ಹಚ್ಚಿದ್ದೆ, ಬರತ್ತೆ ಅಂತ ಹೇಳ್ರಿ, ಇನ್ನೊಂದು 10-15 ನಿಮಿಷ ಅಂತ ಅಂದಾರ. ಅದ್ರ ಸಂಬಂಧ ನಿತ್ಯನಿಗೆ ಬಂದ ಕೂಡಲೇ ಕೇಳ್ಬೇಕು ಅವ್ರಿಗೆ, ಖಾಲಿ ಮಾಡ್ತಿರು ಏನಿದ ಮಾಲ ಶಾಪುರಕ್ಕೆ ಒಯ್ಬೇಕು ಅಂತ ಕೇಳ್ಬೇಕು. ಯಾಕಂದ್ರೆ ಅವ್ರು ನಿನ್ನೆ ಅದೇನೋ ಮಾಲಿಂದ ಏನೋ ಅಮೌಂಟ್ ಬಂದಿಲ್ಲ, ನಾವು ಮಟ್ರಿಯಲ್ ಇಲ್ಲೇ ಖಾಲಿ ಮಾಡ್ಕೊತೀವಿ, ಸುರಪುರ ಒಂದು ಖಾಲಿ ಮಾಡಿ ಏನದಂತ ಹೇಳಕತ್ತಾರ ಅವ್ರು. ಅದ್ರ ಸಂಬಂಧ ಅವ್ರಿಗೆ ಬಂದ ಮ್ಯಾಗ ಕೇಳೋನು. ಕೇಳಿ ನಮ್ಮ ಕಂಪ್ನಿಗೆ ಫೋನ್ ಹಚ್ಬೇಕು. ಯಾಕಂದ್ರೆ ನಾವು ಶಾಪುರ ಪ್ಲಸ್ ಸುರಪುರ ಅಂತ ಲೋಡ್ ಮಾಡಿದ್ದೆ. ಯಾಕಂದ್ರೆ ನಾ ಈಗ ತಾಳಿಕೋಟೆ ಮ್ಯಾಗ ಬರೋದು, ಇವ್ರೆಲ್ಲ ಎಕ್ಸ್ಟ್ರಾ ಚಾರ್ಜ್ ಇವ್ರು ಕೊಡ್ತೀನಿ ಅಂತ ಹೇಳ್ಯಾರ. ಅದ್ರ ಸಂಬಂಧ ನಾ ಇಲ್ಲಿ ಬಂದೇನಿ. ಒಂದು ಮಾತು ನಮ್ಮ ಕಂಪ್ನಿಯವ್ರಿಗೂ ಹೇಳ್ಬೇಕು ನಾನು. ನಿನ್ನೆ ನಮಗೆ ಲಕ್ಷ್ಮಣ್ ಸರ್ ಅಂತ ಫೋನ್ ಮಾಡಿದ್ರೆ ಅವ್ರಿಗೊಂದು ಮಾತು ಹೇಳಿ ಹೋಗಬೇಕು. ಅದ್ರ ಸಂಬಂಧ ನಿಂತೇನಿ ಈಗ. ಬಿಲ್ ಕೊಡ್ತಾರೋ ನಿಲ್ಲೋ ಗೊತ್ತಿಲ್ಲ. ಅದಕ್ಕೆ ಕೇಳಿ ಏನು ಅನ್ನೋದು ಡಿಸೈಡ್ ಮಾಡಿ ಇಲ್ಲಿಂದ ಹೋಗ್ಬೇಕಂತ ನಿಂತೀನಿ. ಅದಕ್ಕೆ ಹಗ್ಗ ತಾಡ್ಪಲ್ಲದು ಏನು ಹುಚ್ಚಿಲ್ಲ ಇನ್ನೂ. ಫೈನಲ್ ಆಗಿ ಈಗ ಬಂದ್ರೆ ಅವ್ರು ಖಾಲಿ ಮಾಡ್ಯಾರ, ಗೇಟ್ ತೆಗಿಯತ್ತಾರ. ಇದ ಗಾಡಿ ತೊಗೊಂಬಂದಾರ, ಕಾರ್ ಬಂದೈತಿ. ಅಲ್ಲೇ ಒಳಗೆ ಹಾಕ್ಬೇಕು ಗಾಡಿಗೆ. ಫೈನಲ್ ಆಗಿ ನಾನು ತಾಳಿಕೋಟೆ ಒಳಗೆ ಇವ್ರ ಅಣ್ಣಾರ್ಗೆ ಹತ್ತಿಸ್ಕೊಂಡು ಬಿಲ್ ತೊಗೊಂಬಂದೇನಿ. ನಾನು ಕೂಡ ಬಂದಾರ, ಇವರ ಬಂದಾರ ನಾನು ಕೂಡ. ಇಲ್ಲೇ ಸುರಪುರ ಖಾಲಿ ಮಾಡ್ಬೇಕೀಗ. ಸುರಪುರ ಒಂದು ಖಾಲಿ ಆದ್ರೆ ಆತು ನಮ್ದು.
ಈಗ ಇದ ಸುರಪುರ ರೀ, ಸೀದಾ ಒಳಗೆ ಹೋದ್ರೆ ಸಿಟಿ ಒಳಗೆ ಹೋಗತ್ತನ್ರಿ ಈಗ ಅದು?
ಗುಡ್ಡನೇ ಅದು.
ಹಾಂ, ಪೂರಾ ಗುಡ್ಡಾನ ಬಿಡ್ರಿ ಇದು.
ಗುಡ್ಡದಾಗ ಅದು ಊರು.
ಫೈನಲ್ ಆಗಿ ಸುರಪುರ ಎಂಟ್ರಿ ಆಗೀವಿ. ಮಾತಾಡಕತ್ತಾರ ಅವ್ರು ಎಲ್ಲಿ ಖಾಲಿ ಮಾಡ್ಬೇಕಂತೇಳಿ.
ಕಾಲೇಜ್ ಮುಂದೆ. ಹಾಂ, ಗಾಡಿ.
ಇದ ಕಾಲೇಜು ಖಾಲಿ ಮಾಡೋದು.
Engineering college.
Engineering college ಅಲ್ರಿ ಅದು? ಅಲ್ಲಿ ಕೈ ಮಾಡತ್ತಾರಲ್ರಿ ಅವ್ರು ಅನ್ರಿ. ಫೈನಲ್ ಆಗಿ ಸುರಪುರ ಬಂದೀವಿ. ಸುರಪುರ ಬಂದೀವಿ, ಇಲ್ಲೇ ಖಾಲಿ ಮಾಡ್ಬೇಕು. ಕಾಲೇಜ್ ಯಾವ್ದಪ್ಪ ಅಂದ್ರೆ ಇದೇ ಕಾಲೇಜ್. ಗಾಡಿನೂ ಇಲ್ಲೇ ಐತೀವಿ. ಅವ್ರ ಹುಡುಗರು ಬರ್ತಾರಂದಾರ, ಅದ್ರ ಸಂಬಂಧ ನಿಂತೇವಿ ಈಗ. ಗಾಡಿನೂ ಇಲ್ಲೇ ಐತಿ. ಇದೇ ಕಾಲೇಜ್ ಖಾಲಿ ಮಾಡ್ಬೇಕು. ಇದೇನದ ವೀರಪ್ಪ ನಿಸ್ತಿ ಇಂಜಿನಿಯರಿಂಗ್ ಕಾಲೇಜ್, ಇದನ್ನು ಖಾಲಿ ಮಾಡ್ಬೇಕು. ಇವಷ್ಟು ಚೇರ್ ಇಲ್ಲೇ. ಫೈನಲ್ ಆಗಿ ಪೂರ ಗಾಡಿ ಅನ್ಲೋಡ್ ಆತ. ಫೈನಲ್ ಆಗಿ ಅಷ್ಟು ಮಟರ್ ಖಾಲಿ ಆತ. ನಾವಿಲ್ಲೇ ಗಾಡಿ ಹೊಡ್ಸೋನ್ ಈಗ. ಗಾಡಿ ಹೊಡ್ಸಕಂತ ಬಂದೇನಿ ಈಗ ಇಲ್ಲೇ. ಟೈಮ್ ಕರೆಕ್ಟ್ ಈಗ 1:30 ಆಗೈತಿ. ಪೂರ ಮಟ್ರಲ್ ಖಾಲಿ ಆತ. ಎರಡು ಪಾಯಿಂಟ್ ಖಾಲಿ ಅದು ನಮ್ಮ ಶಾಪುರ ಪ್ಲಸ್ ಸುರಪುರ. ಅವ್ರ ಲೆಕ್ಕ ಕೊಡತ್ತಾರ ಸರ್. ಅವ್ರು ನಮ್ಮ ಕೂಡ ತಾಳಿಕೋಟಿಯಿಂದ ಬಂದಾರ. ಯಾಕೆ ಅವ್ರದ್ದು ಏನೋ ಅಮೌಂಟ್ ಐತೆ ಅಂತ ಇಲ್ಲಿ ಅಮೌಂಟ್ ತೊಗೊಂಡು ಹೋಗಕ್ಕೆ ಬಂದಾರ ಅವ್ರು. ಇಲ್ಲ ನೋಡೋಣ, ಇಲ್ಲೇ ಮುಂದೆ ಜಾಗ ಐತಿ. ಕಾಲೇಜಿಗಿದೆ, ಯಾವ್ದೋ ಕಾಲೇಜಿಗೆ ಕೊಟ್ರೆ ನೋಡ್ರಿ. ಇಲ್ಲಿ ಕಾಲೇಜ್ ಬಸ್ಸದು ಎಲ್ಲ ಅದಾವೆ. ನೋಡೋಣ, ಇಲ್ಲೇ ಗಾಡಿ ಓಡಿಸ್ಕೊಂಡು ಹೋಗೋಣ ಈಗ. ಇಲ್ಲಿಂದ ಕರೆಕ್ಟ್ ನಮಗೆ ಹುಬ್ಳಿ ಎಷ್ಟು ಕಿಲೋಮೀಟ್ರ್ ಆಗೈತೆ ಅಂದ್ರೆ ಈಗ ಅಲ್ಲೇ ಸೈಡ್ ಅಷ್ಟು ಹೇಳ್ತೇನೆ ಬರ್ರಿ. ಅಲ್ಲಿ ಗಾಡಿ ಓಡಿಸ್ಕೊಂಡು ಹೋಗೋಣ. ಯಾಕಂದ್ರೆ ಕಾಲೇಜ್ ಬಿಟ್ಟೈತಿ ಈಗ, ಮತ್ತೆಲ್ಲ ಜಾಮ್ ಮಾಡ್ತಾರೆ ಈಗ ಇವ್ರು. ಎಲ್ಲ ಹುಡುಗರು ಹತ್ತಿ ಹೋಗೋ ಮಟನು ಅದ್ರ ಸಂಬಂಧ. ಇಲ್ಲಿ ಅದ ಪೂರ ಮಟ್ರಲ್ಲಿ ಇಳಿಸಿದ್ದೆ. ಹುಬ್ಳಿಯಿಂದ ಇಲ್ಲಿ ಮಠ ಎಷ್ಟು ಕಿಲೋಮೀಟ್ರ್ ಆಗೈತೆ ಅಂದ್ರೆ ಈಗ ಸೀದಾ ತಾಳಿಕೋಟಿಯಿಂದ ಈ ಕಡೆ ಹುಬ್ಳ್ಯಾಗ ಅಲ್ಲೇ ಜೀರೋ ಮಾಡಿದ್ದೆ. ಕರೆಕ್ಟ್ 301 ಕಿಲೋಮೀಟ್ರ್, 302 ಕಿಲೋಮೀಟ್ರ್ ಆಗೈತಿ. ಅವ್ರ ಲೆಕ್ಕ ಕೊಡತ್ತಾರ ಸರ್. ಫೈನಲ್ ಆಗಿ ಸುರ್ಪುರ್ ಖಾಲಿ ಆತ. ನಮ್ಮ ಕೂಡಿ ಇವ್ರು ಸರ್ ಬಂದಾರ. ಇವ್ರು ಸರ್ಗೆ ಈಗ ಒಳ್ಳೆ ತಾಳಿಕೋಟಿಗೆ ಬಿಟ್ಟು ನಾವು ಹಿಂಗೆ ಹೋಗ್ಬಿಡು ಈಗ ಹುಬ್ಳಿಗೆ. ಇಲ್ಲೇ ಲೆಫ್ಟ್ ಹೊಡಿಬೇಕು. ಹಿಂಗೆ ಸ್ಟೇಟ್ ಹೋದ್ರೆ ಸೀದಾ ಸುರ್ಪುರ್ ಒಳಗೆ ಹೋಗತಿ. ನಾವು ಇಲ್ಲಿ ಹೊರಗಿಂದ ಹೊರಗೆ ಹೋಗೋಣ ಈಗ.
ನಾವು ಸುರ್ಪುರ್ ಇಲ್ಲಿ.
ಫೈನಲ್ ಆಗಿ ಅವ್ರ ಅನ್ನಾರ್ಗೆ ಬಿಟ್ಟೆ ಬಿಟ್ಟೆ ನಾವು ಈಗ ಲಿಂಗಸೂರು ಮ್ಯಾಗ ಹೋಗೋಣ ಈಗ. ಯಾಕಂದ್ರೆ ಇದು ಕಿಲೋಮೀಟ್ರ್ ಕಡಿಮೆ ಆಕತ್ತ ಅನ್ನತ್ತಾರ ರಂಜಾನ್, ಅದಕ್ಕೆ ಹಿಂಗೆ ಹೋಗೋಣ ಈಗ. ಈಗ ಹಿಂಗೆ ಬಂದಿದ್ದ ಒಂದು ಸೈಡ್ 300 ಆಗೈತಿ ಇದು. ಇದು ಮ್ಯಾಪ್ನ್ಯಾಗ ನೋಡಿದ್ರೆ 265 ತೋರ್ಸತೈತಿ. ಅದಕ್ಕೆ ಈಗ ಸೀದಾ ಲಿಂಗಸೂರು ಮ್ಯಾಗ ಹೋಗೋಣ ಅಂತ ಹೊಂಟೇನಿ ಈಗ. ಅಂತ ದೊಡ್ಡದೈತೆ ನೋಡ್ರಿ ಇದು ಹಳ್ಳ, ಲಿಂಗಸೂರು ಕಡೆದಿದೆ.
ಹಾಗೆ ನಾನು ಈಗ ಲಿಂಗಸೂರು ರೀಚ್ ಆದೆ. ಇಲ್ಲಿ ಎಲ್ಲಾರ ಊಟ ಮಾಡ್ಬೇಕಂದ್ರೆ ಯಾವ ಹೋಟೆಲ್? ಹಿಂಗೆ ಸೀದಾ ಹೋದ್ರಾತ. ಎಲ್ಲಿಪ್ಪ ಅಂದ್ರೆ ಲಿಂಗಸೂರಾಗ ರೈಸ್ ಬಜ್ಜಿ ಊಟ ಮಾಡಿದ್ಯಾ. ಈಗ ಕುಷ್ಟಗಿಗೆ ಹೋಗೋಣ, ಅಲ್ಲಿ ಎಲಿ ಪೆಂಡಿ ಅದಾವ ಅಂತಂದ್ರೆ ಅದಕ್ಕೆ ಅಲ್ಲಿ ಒಂದು ಸ್ವಲ್ಪ ಕೇಳಿ ಹಾಕೊಂಡು ಹೋಗೋಣ ಅವನು. ನಾನು ಹಂಗೆ ಲಿಂಗಸೂರಾಗ ಹೊರಗಿಂದ ಹೊರಗೆ ಹೋಗ್ಬೇಕಿತ್ತೆ, ಆದ್ರೆ ತಪ್ಪು ಸಿಟಿ ಒಳಗೆ ಬಂದ್ಬಿಟ್ಟೇನಿ. ಇದು ಹಳೆ ರೋಡೆ, ಹಿಂಗೆ ಹೋದ್ರೆ ಬರ್ತೈತಿ. ಹೋಗಿ ಅದ ರೋಡಿಗೆ ಕೂಡ್ತೈತಿ. ಈಗ ಮೊದ್ಲು ಆ ರೋಡಿಗೆ ಕೊಡುನ. ಈಗ ನೋಡ್ರಿ, ಇದು ರೋಡ್ ಹೆಂಗೈತೆ ಹಂಗೆ ಪೂರ ಸ್ಟ್ರೈಟ್ ಮಸ್ತ್ ಐತಿ. ಇಲ್ಲಿಂದ ತಾವರ್ಗಿರಿ 9 ಕಿಲೋಮೀಟ್ರ್ ಐತಿ ಬರೀ. ತಾವರ್ಗಿರಿಯಿಂದ ನಾವು ರೈಟ್ ಹೊಡಿಬೇಕು, ಕುಷ್ಟಗಿಗೆ ಹೋಗ್ಬೇಕು. ತಾವರ್ಗಿರಿ ಸಿಟಿ ಒಳಗೆ ಅದನೀಗ. ಇಲ್ಲಿಂದ ನಾವು ರೈಟ್ ಹೊಡಿಬೇಕು. ಇಲ್ಲೇ ಲೆಫ್ಟ್ ಹೊಡೆದ್ರೆ ಸೀದಾ ಇದು ಇದಕ್ಕೆ ಹೋಗತಿ. ಹಿಂಗೆ ಲೆಫ್ಟ್ ಹೋದ್ರೆ ಸೀದಾ ರಾಯಚೂರು. ನಾವು ಈ ಕಡೆ ಸೀದಾ ಹೋಗ್ಬೇಕು. ಈಗ ಸೀದಾ ಹೋಗಿ ಅಲ್ಲಿ ಹೋಗಿ ಮುಂದೆ ಮತ್ತೆ ರೈಟ್ ಹೊಡಿಬೇಕು. ಸೀದಾ ಅಂದ್ರೆ ಪೂರಾ ಗಂಗಾವತಿಗೆ ಹೋಗತಿ ಇದು. ಮತ್ತೆ ಅಲ್ಲಿ ಹೋಗಿ ರೈಟ್ ಹೊಡಿಬೇಕು. ಈಗ ರೈಟ್ ಹೊಡಿಬೇಕು. ಇದ ರೋಡ ಸೀದಾ ಹೋದ್ರೆ ಇದು ಗಂಗಾವತಿಗೆ ಹೋಗತಿ. ಹಿಂಗೆ ಸೀದಾ ಹೋದ್ರೆ ಗಂಗಾವತಿಗೆ ಹೋಗತಿ ಇದು. ನಾವು ಈ ಸೈಡ್ ಹೋಗ್ಬೇಕು. ಇದು ಕುಷ್ಟಗಿ ಹೋಗತಿ. ಫೈನಲ್ ಆಗಿ ಕುಷ್ಟಗಿ ಒಳಗೆ ಮೂರು ಎಲಿ ಪೆಂಡಿ ಸಿಕ್ಕಾವ, ಅವ್ನ ಹಾಕೊಂಡೇನಿ. ಸೀದಾ ಈಗ ಗಜೇಂದ್ರ ಗಡಕ್ ಹೋಗ್ಬೇಕ. ಅಲ್ಲಿ ಅದಾವ ಅಂತ ಹೇಳ್ಯಾರ ಒಂದು ನಾಲ್ಕು, ಟೋಟಲ್ ಒಂದು ಏಳು ಅಕ್ಕಾವ. ಗಬ್ಬೂರಿಗೆ ಅಂತ ತಂದಾರ, 100 ರೂಪಾಯಿ ಒಂದು ಕೊಡ್ತೀನಿ ಅಂತ ತಂದಾರ. ನೋಡೋಣ, ಅಲ್ಲಿ ಮರುಮಟ್ಟ ಇನ್ನೂ ಸ್ವಲ್ಪ ಹೆಚ್ಚಿಗೆ ಆದ್ರೆ ಹೆಚ್ಚಿಗೆ ಮಾಡ್ರಿ ಅಂತ ಹೇಳೀನಿ. ಬಾಪ ಮಾಲ್ ಬಂದ್ರೆ ಸವಾಲ್ ಆದ್ರೆ ಮಾಡ್ತೀವಿ ಅಂತ ಅಂದಾರ. ನೋಡೋಣ. ಫೈನಲ್ ಆಗಿ ಅವ್ರ ಮನ್ಯಾಗ ಒಂದು ಹಾಕೊಂಡೆ. ಟೋಟಲ್ ಈಗ ನಾಲ್ಕು ಆದ್ವು. ಈಗ ಅಲ್ಲೊಂದು ನಾಲ್ಕು ಇರ್ಬೋದು. ಹೋಗೋನಿ ಗಜೇಂದ್ರ ಗಡಕ್ಕೆ ಮೊದ್ಲು. ಅಲ್ಲಿದ ನೋಡ್ರಿ ಅವು ಅಂತಾವ ನಾಲ್ಕು ಹಾಕೊಂಡಿನಿ. ಫೈನಲ್ ಆಗಿ ಈಗ ಗಜೇಂದ್ರ ಗಡಕ್ಕೆ ಬಂದೆ. ಇಲ್ಲೇ ಒಂದು ನಾಲ್ಕು ಅದಾವ ಅಂತಂದಾರ. ನಾಲ್ಕು ಅದಾವು ಏನು ಮೂರು ಅದಾವ ಗೊತ್ತಿಲ್ಲ. ಇಲ್ಲಿ ಒಂದು ಮೂರು ಹಾಕೊಂಡು ಸೀದಾ ಗಬ್ಬೂರಿಗೆ ಇವೆ, ಗಬ್ಬೂರಿಗೆ ಹೋಗಿ ಇಳಿಸ್ಬೇಕು. ಫೈನಲ್ ಆಗಿ 10 ಗಂಟೆ ಹುಬ್ಳಿಗೆ ಇವೆ. ಫೈನಲ್ ಆಗಿ 10 ಇದನ್ನ ಹಾಕೊಂಡು ಎಲಿಪೆಂಡಿ ಹಾಕೊಂಡು ಇಲ್ಲಿ ಸಿಗ್ನಲ್ ಐತೇನಿ. ಇದ ಸಿಗ್ನಲ್ ಲೆಫ್ಟ್ ಹೋಗ್ಬೇಕು. ಲೆಫ್ಟ್ ಹೋದ್ರೆ ಸೀದಾ ರೋಣ, ರೋನ್ಲಿಂದ ನವಲ್ಗುಂದ, ನವಲ್ಗುಂದಿಂದ ಹುಬ್ಳಿ. ಫೈನಲ್ ಆಗಿ ಈಗ ರೋಣದಾಗ ಅದೇನಿ. ಇಲ್ಲಿಂದ ಸೀದಾ 29 ಕಿಲೋಮೀಟ್ರ್ ನವಲ್ಗುಂದ.
ಫೈನಲ್ ಆಗಿ ನಾ ಹುಬ್ಳಿಗೆ ರೀಚ್ ಆದೆ. ಈಗ ಹೋಗಿ ಇವು ಖಾಲಿ ಮಾಡೋಣ. ಎಲ್ಲಿ ಪೆಂಡಿ ಗಾಂಧಿ ಮಾರ್ಕೆಟ್ ಅಂದಾರ, ಅಲ್ಲಿ ಹೋಗಿ ಮೊದ್ಲು ಖಾಲಿ ಮಾಡೋಣ. ನೀವು ಅಷ್ಟು ಖಾಲಿ ಮಾಡಿ ಸೀದಾ ಮನೆಗೆ ಹೋಗೋಣ. ಈಗ ಟೈಮ್ ಕರೆಕ್ಟ್ 9:15 ಆಗೈತಿ. ಈಗ ಹುಬ್ಳಿಗೆ ರೀಚ್ ಆಗೀನಿ. ಸೀದಾ ಈಗ ಅಲ್ಲೇ ಹೋಗಿ ಸಿಗೋಣ ಗಾಂಧಿ ಮಾರ್ಕೆಟ್ನಾಗ, ಯಾಕಂದ್ರೆ ಇಲ್ಲಿ ಟ್ರಾಫಿಕ್ ಇರ್ತೈತೆ ಅದ್ರ ಸಂಬಂಧ. ಮೇನ್ ಮಾರ್ಕೆಟ್ನಾಗ ಖಾಲಿ ಮಾಡ್ಬೇಕೀಗ, ಯಾಕಂದ್ರೆ ಅದ್ರ ಸಂಬಂಧ. ಫೈನಲ್ ಆಗಿ ಖಾಲಿ ಮಾಡತ್ತೀವಿ. ಒಂದು ಇದಾರ, ಇದೊಂದು ಐತಿ ಮೇನ್ ಮಾರ್ಕೆಟ್ ಇದು ಗಾಂಧಿ ಮಾರ್ಕೆಟ್. ಗಾಂಧಿ ಮಾರ್ಕೆಟ್ ಒಳಗೆ ಖಾಲಿ ಮಾಡತ್ತೀವಿ ಎಲಿಪಂಡಿ.